ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ದೇವರಾತ್ಮ ನಮ್ಮ ಮೇಲೆ ಇಳಿಯುತ್ತಿದೆ, ಅಗ್ನಿಯ ಅಭಿಷೇಕ ನಮ್ಮ ಮೇಲೆ ಸುರಿಯಲಿದೆ, ಸ್ವರ್ಗವು ತೆರೆಯಲಿ, ಅಭಿಷೇಕ ಉಂಟಾಗಲಿ, ಆತ್ಮರೇ ಬನ್ನಿರಿ, ವರಗಳಿಂದ ತುಂಬಿಸಿರಿ. ಪ್ರಸನ್ನ ವೇಳೆ ಇದು, ಪ್ರಸನ್ನ ವೇಳೆ ಇದು, ಅಭಿಷೇಕದ ಸಮಯ. ಕ್ರಿಸ್ತನ ಸಾಕ್ಷಿಯಾಗಿನ ಮಾರ್ಪಡುವ ಸಮಯ, ನೂತನ ಸೃಷ್ಟಿಯಾಗಿನ ಮಾರ್ಪಡುವ ಸಮಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 8ನೇ ಅಧ್ಯಾಯ ವಚನ 34. ಪ್ರಾಣತ್ಯಾಗ ಮಾಡಿದ್ದಲ್ಲದೆ ಪುನರುತ್ಥಾನ ಹೊಂದಿದ ಕ್ರಿಸ್ತ ಯೇಸುವೆ ದೇವರ ಬಲಪಾರ್ಶ್ವದಲ್ಲಿದ್ದುಕೊಂಡು ನಮ್ಮ ಪರವಾಗಿ ಭಿನ್ನಯಿಸುತ್ತಿದ್ದಾರೆ. ನನ್ನ ಯೇಸು ನನ್ನ ರಕ್ಷಕ. ಆಮೇನ್. ಯೇಸು ನಮಗಾಗಿ ಸ್ವರ್ಗ ಸಾಮ್ರಾಜ್ಯವನ್ನು ತೊರೆದು ದಟ್ಟ ದರಿದ್ರನಾಗಿ ಜನಿಸಿ ಶಿಲುಬೆಯ ಮೇಲೆ ನಮಗಾಗಿ ಪ್ರಾಣ ತ್ಯಾಗ ಮಾಡಿ ಪಾತಾಳದ ಶಕ್ತಿಯನ್ನು ಜಯಿಸಿ ಪುನರುತ್ಥಾನ ಹೊಂದಿ ಸ್ವರ್ಗಾರೋಹಣರಾಗಿ ಸರ್ವೇಶ್ವರನ ಬಲಪಾರ್ಶ್ವದಲ್ಲಿ ಆಸೀನನಾಗಿದ್ದು ಈಗಲೂ ಅವರು ಮಾಡುತ್ತಿರುವ ಕೆಲಸ ಏನು? ನಮ್ಮ ಪರವಾಗಿ, ನಮ್ಮ ಪರವಾಗಿ, ನಮ್ಮ ರಕ್ಷಣೆಗಾಗಿ, ನಮ್ಮ ಸೌಖ್ಯಕ್ಕಾಗಿ, ನಮ್ಮ ಬಿಡುಗಡೆಗಾಗಿ, ನಮ್ಮ ಆಶೀರ್ವಾದಕ್ಕಾಗಿ ಸತತವಾಗಿ ಭಿನ್ನಯಿಸುತ್ತಿದ್ದಾರೆ. ದೇವರ ಬಳಿ ಪ್ರಾರ್ಥನೆ ಮಾಡುತ್ತಿದ್ದಾರೆ. ಅದಕ್ಕಾಗಿ ಯೇಸು ಈ ಲೋಕದಲ್ಲಿರುವಾಗ ಹೇಳಿದರು ಯೋಹಾನ 14:14 ನನ್ನ ನಾಮದಲ್ಲಿ ನೀವು ಏನನ್ನು ಕೇಳಿದರು ತಂದೆ ದೇವರು ಅದನ್ನು ನಿಮಗೆ ಕೊಟ್ಟೇ ಕೊಡುವರು. ಯಾವಾಗ ನಾವು ಯೇಸುವಿನ ನಾಮದಲ್ಲಿ ಕೇಳಿಕೊಳ್ಳುತ್ತೇವೋ, ಸ್ವರ್ಗದಲ್ಲಿರುವ ಯೇಸು ಹೇಳ್ತಾರೆ, ಅಪ್ಪ ನೋಡು ನೋಡು, ನನ್ನ ನಾಮದಲ್ಲಿ ಕೇಳ್ತಾ ಇದ್ದಾರೆ, ಆತನ ಪಾಪಕ್ಕಾಗಿ ನಾನು ರಕ್ತ ಸುರಿಸಿದ್ದೇನೆ, ಆತನು ನನ್ನಲ್ಲಿ ವಿಶ್ವಾಸವಿಟ್ಟಿದ್ದಾನೆ, ಆತನು ದೀಕ್ಷಾ ಸ್ನಾನ ಪಡೆದುಕೊಂಡು ಹೊಸ ಸೃಷ್ಟಿಯಾಗಿದ್ದಾನೆ, ಅವನು ಕೇಳುವುದನ್ನು ಕೊಡು ಎಂಬುದಾಗಿ ಅಲ್ಲಿಂದ ರಿಲೀಸ್ ಮಾಡಿಸುವವರಾಗಿದ್ದಾರೆ. ಮಾತ್ರವಲ್ಲ, ಯೇಸುವಿನ ಜೀವನ ಪ್ರಾರ್ಥನಾ ಜೀವನ. ಈ ಲೋಕದಲ್ಲಿರುವಾಗಲೂ ಸಹ ಅವರು ಸತತವಾಗಿ ಪ್ರಾರ್ಥನಾ ಜೀವನವನ್ನು ನಡೆಸುತ್ತಿದ್ದರು. ರಾತ್ರಿ ಇಡೀ ಏಕಾಂತವಾಗಿ ಹೋಗಿ ತಂದೆ ದೇವರ ಚಿತ್ತ ಈ ಲೋಕದಲ್ಲಿ ನೆರವೇರಬೇಕೆಂಬುದಾಗಿ, ಆತ್ಮಗಳು ರಕ್ಷಣೆ ಹೊಂದಬೇಕು, ಶರೀರದಲ್ಲಿ ನಾನು ಬಲಶಾಲಿಯಾಗಬೇಕೆಂದು ತಂದೆಯೊಟ್ಟಿಗೆ ಪ್ರಾರ್ಥನಾ ಜೀವನವನ್ನು ನಡೆಸಿ ಸತ್ಸಂಬಂಧದಲ್ಲಿದ್ದರು.
ಏನೇ ಅದ್ಭುತ ಕಾರ್ಯ ಮಾಡಬೇಕು, ರೋಗ ಸೌಖ್ಯ ಕೊಡಬೇಕು, 5 ರೊಟ್ಟಿ 2 ಮೀನನ್ನ ಕೈಗೆ ತೆಗೆದುಕೊಂಡು ದೇವರಿಗೆ ಕೃತಜ್ಞತಾ ಸ್ತೋತ್ರ ಸಲ್ಲಿಸಿ ಪ್ರಾರ್ಥನೆ ಮಾಡಿದರು. ಎಲ್ಲ ಸಮಯ ಸಂದರ್ಭಗಳಲ್ಲಿ ಪ್ರಾರ್ಥನೆಯೇ ಅವರ ಜೀವಾಳವಾಗಿತ್ತು. ಇಂದು ಕ್ರೈಸ್ತರ ಜೀವನ ಅವರ ಜೀವಾಳ ಪ್ರಾರ್ಥನೆಯಾಗಿದೆ. ಪ್ರಾರ್ಥನೆ ಮೂಲಕ ನಾವು ತಂದೆ ದೇವರೊಟ್ಟಿಗೆ ಸತ್ಸಂಬಂಧದಲ್ಲಿರುತ್ತೇವೆ. ಪ್ರಾರ್ಥನೆ ಮೂಲಕ ಯೇಸುವಿನ ಆತ್ಮರು, ಪರಿಶುದ್ಧಾತ್ಮರು ನಮ್ಮಲ್ಲಿ ಕಾರ್ಯ ಮಾಡಲು ಶಕ್ತರಾಗಿರುತ್ತಾರೆ. ಪ್ರಾರ್ಥನಾ ಜೀವನ ನಮ್ಮದಾಗಲಿ. ನನಗೆ ಈ ವಾಕ್ಯವನ್ನು ಓದುವಾಗ ಬಹಳ ಇಷ್ಟವಾದದ್ದು, ಯೇಸು ಈ ಲೋಕದಲ್ಲಿದ್ದಾಗ ತನ್ನ ಶಿಷ್ಯರಿಗಾಗಿ ಹೆಚ್ಚು ಪ್ರಾರ್ಥನೆ ಮಾಡ್ತಾ ಇದ್ದರು. ಯೋಹಾನನು ಬರೆದ ಶುಭ ಸಂದೇಶ 17ನೇ ಅಧ್ಯಾಯ ವಚನ 9 ಮೇಲ್ಪಟ್ಟು ನಾವು ನೋಡ್ತೇವೆ. ನಾನು ಪ್ರಾರ್ಥಿಸುವುದು ಇವರಿಗಾಗಿ, ಲೋಕಕ್ಕಾಗಿ ಅಲ್ಲ. ಅದಕ್ಕೆ ಹೇಳಿದ್ದು, ಯೇಸು ನಾಮದಲ್ಲಿ ವಿಶ್ವಾಸವಿಟ್ಟು ಕೇಳಿಕೊಳ್ಳುವ ಪ್ರತಿಯೊಬ್ಬನು ಅದನ್ನು ಪಡೆದುಕೊಳ್ಳುತ್ತಾನೆ. ಕೇಳಿಕೊಳ್ಳುವವನಿಗೆ ಯೇಸು ನಾಮ ಗೊತ್ತಿರಬೇಕು, ಯೇಸು ನಾಮದಲ್ಲಿ ವಿಶ್ವಾಸ ಇರಬೇಕು, ಯೇಸು ನನ್ನ ಯೇಸು, ನನ್ನ ರಕ್ಷಕ, ನನ್ನ ದೇವರು ಎಂದು. ನಾನು ಪ್ರಾರ್ಥಿಸುವುದು ಇವರಿಗಾಗಿ, ಲೋಕಕ್ಕಾಗಿ ಅಲ್ಲ. ನೀವೇ ನನಗೆ ಕೊಟ್ಟ ಇವರಿಗಾಗಿ ಪ್ರಾರ್ಥಿಸುತ್ತೇನೆ. ಆ ಶಿಷ್ಯರಿಗಾಗಿ ಎಷ್ಟು ಪ್ರಾರ್ಥನೆ ಮಾಡಿದರೆಂದರೆ, ನಾನು ನನ್ನ ತಂದೆಯಲ್ಲಿ ಒಂದಾಗಿರುವಂತೆ ಇವರೆಲ್ಲರೂ ಒಂದಾಗಿರುವಂತೆ ನಿಮ್ಮ ನಾಮದ ಶಕ್ತಿಯಿಂದ ಇವರನ್ನ ಕಾಪಾಡಿರಿ, ಇವರನ್ನ ಈ ಲೋಕದಿಂದ ತೆಗೆದು ಬಿಡಿ ಎಂದು ಹೇಳುತ್ತಿಲ್ಲ. ಕೇಡಿಗನ ಹಿಡಿತಕ್ಕೆ ಈ ನನ್ನ ಶಿಷ್ಯರು ಸಿಕ್ಕಿ ಹಾಕಿಕೊಳ್ಳದಂತೆ ನನ್ನ ಮಕ್ಕಳನ್ನ ಕಾಯ್ದು ಕಾಪಾಡು ಎಂಬುದಾಗಿ ಅವರಿಗಾಗಿ ಪ್ರಾರ್ಥನೆ ಮಾಡಿದ್ದನ್ನು ನಾವು ನೋಡುತ್ತೇವೆ. ಮಾತ್ರ ಇದು ಒಬ್ಬ ತಂದೆಯ ಸ್ವಭಾವ ಅಥವಾ ಒಬ್ಬ ಲೀಡರ್ನ ಗುಣ ಅಥವಾ ಒಬ್ಬ ದೇವ ಸೇವಕರ ಸ್ವಭಾವ ಇದಾಗಿ ಮಾರ್ಪಾಡಾಗಬೇಕು. ದೇವರು ನಮಗೆ ಕೊಟ್ಟಿರುವ ಕುರಿಮಂದೆ, ಯಾಜಕರುಗಳು, ಗುರುಗಳು, ಕನ್ಯಾಸ್ತ್ರೀಯರು, ದೇವರು ನಮಗೆ ಕೊಟ್ಟಿರುವ ಈ ಮಕ್ಕಳನ್ನ ಕಾಪಾಡುವಂತೆ, ಸೈತಾನನ ಶೋಧನೆಗೆ ಪ್ರಲೋಭನೆಗೆ ಸಿಕ್ಕಿ ಹಾಕಿಕೊಳ್ಳದಂತೆ, ಅವರು ಸಂರಕ್ಷಿಸಲ್ಪಡುವಂತೆ ತಂದೆ ಪ್ರಾರ್ಥನೆ ಮಾಡಬೇಕು, ಯಜಮಾನ ಪ್ರಾರ್ಥನೆ ಮಾಡಬೇಕು, ಅಥವಾ ಒಬ್ಬ ಲೀಡರು, ಒಂದು ಗುರುಗಳು, ಒಂದು ದೇವಸೇವಕ ಎಡಬಿಡದೆ ಪ್ರಾರ್ಥನೆ ಮಾಡಬೇಕು. ಯೇಸುವಿನ ಮನಸ್ಸು ನಿಮ್ಮಲ್ಲಿರಲಿ. ಯೇಸು ತನ್ನ ಶಿಷ್ಯರಿಗಾಗಿ ಪ್ರಾರ್ಥನೆ ಮಾಡಿದ ಕಾರಣ ಒಬ್ಬನನ್ನ ಚಿತ್ತಕ್ಕನುಗುಣವಾಗಿ, ದೇವರ ಚಿತ್ತಕ್ಕನುಗುಣವಾಗಿ ಯೂದನನ್ನ ಕಳೆದುಕೊಂಡರೆ ಹೊರತು ಉಳಿದವರನ್ನ ಕಳೆದುಕೊಳ್ಳಲಿಲ್ಲ. ಅದೇ ರೀತಿಯಲ್ಲಿ ಮತ್ತೊಂದು ಬಹಳ ಇಷ್ಟವಾದ ಪ್ರಾರ್ಥನೆ, ಲೂಕನು ಬರೆದ ಶುಭ ಸಂದೇಶ 22ನೇ ಅಧ್ಯಾಯ ವಚನ 31ರಲ್ಲಿ ತನ್ನ ಶಿಷ್ಯ ಪೇತ್ರನಿಗಾಗಿ ಮಾಡಿದ ವಿಶೇಷ ಪ್ರಾರ್ಥನೆ. ಇವತ್ತು ನಿಮಗೆ ಪ್ರಾರ್ಥನೆ ಮಾಡುವವರು ಯಾರೂ ಇಲ್ಲವಾ? ಭಯಪಡಬೇಡಿ. ನಿನಗಾಗಿ ಪ್ರಾರ್ಥನೆ ಮಾಡಲು 24/7 ಸದಾಕಾಲ ಜೀವಂತವಾಗಿದ್ದು, ಇಬ್ರಿಯ 7 ವಚನ 24ರಲ್ಲಿ ನಾವು ನೋಡ್ತೇವೆ.
ತಮ್ಮ ಮುಖಾಂತರ ದೇವರನ್ನು ಅರಸುವವರನ್ನು 25 ಯೇಸು ಸಂಪೂರ್ಣವಾಗಿ ಉದ್ಧಾರ ಮಾಡಬಲ್ಲರು. ಯೇಸುವಿನ ಮುಖಾಂತರ ದೇವರ ಬಳಿ ಹೋಗುವವರನ್ನ ಯೇಸು ಸಂಪೂರ್ಣವಾಗಿ ರಕ್ಷಣೆ ಮಾಡಬಲ್ಲರು. ಅಂಥವರ ಪರವಾಗಿ ವಿಜ್ಞಾಪಿಸಲೆಂದೇ ಯೇಸು ಸದಾ ಕಾಲ ಬದುಕಿರುವರು. 24/7. ನಿನ್ನ ಆಧ್ಯಾತ್ಮಿಕ ಗುರುಗಳು ಮೃತಪಟ್ಟಿರಬಹುದು, ನಿನ್ನ ಆಧ್ಯಾತ್ಮಿಕ ತಂದೆ ತಾಯಿಗಳು ಮೃತಪಟ್ಟಿರಬಹುದು, ನಿನ್ನ ಆಧ್ಯಾತ್ಮಿಕ ಜೊತೆ ಸೇವಕರು ನಿನಗಾಗಿ ಪ್ರಾರ್ಥನೆ ಮಾಡದೇ ಇರಬಹುದು. ಆದರೆ ನನಗಾಗಿ ಎಡೆಬಿಡದೆ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡುವ ನನ್ನ ಯೇಸು ನನ್ನ ರಕ್ಷಕ. ಯೇಸುವೇ ನನಗಾಗಿ ಪ್ರಾರ್ಥಿಸಿರಿ ಎನ್ನುವಾಗ ದೇವರ ಶಕ್ತಿ ನಮ್ಮಲ್ಲಿ ಕಾರ್ಯ ಮಾಡುತ್ತದೆ. ಇಲ್ಲಿ ಪೇತ್ರ 12 ಮಂದಿಯಲ್ಲಿ ಒಬ್ಬ ಪ್ರಮುಖ ವ್ಯಕ್ತಿ, ಅಥವಾ ಒಂದು ಮುಂದೆ ಅವನನ್ನ ಧರ್ಮಸಭೆಯ ಮೂಲೆಗಲ್ಲಾಗಿ ನೇಮಕ ಮಾಡಬೇಕಾಗಿತ್ತಲ್ವ. ಆದ ಕಾರಣ ಪೇತ್ರನಿಗಾಗಿ ಪ್ರಭು ಯೇಸು ಪ್ರಾರ್ಥನೆ ಮಾಡೋದನ್ನ ಮುಂಚಿತವಾಗಿ ಹೇಳ್ತಾರೆ. ಲೂಕ 22 ವಚನ 31-32, ಸಿಮೋನನೇ ಸಿಮೋನನೇ ಕೇಳು, ಗೋಧಿಯನ್ನು ತೂರುವಂತೆ ಸೈತಾನನು ನಿಮ್ಮೆಲ್ಲರನ್ನು ಶೋಧಿಸಲು ಅಪ್ಪಣೆ ಕೇಳಿಕೊಂಡಿದ್ದಾನೆ. ಆದರೆ ನಾನು ನಿನ್ನ ವಿಶ್ವಾಸ ಕುಂದದಂತೆ ನಿನಗಾಗಿ ಪ್ರಾರ್ಥನೆ ಮಾಡಿದ್ದೇನೆ. ಒಂದೊಮ್ಮೆ ಯೇಸು ಸಿಮೋನನ ಸ್ಥಿತಿಗತಿಯನ್ನು ಅರಿತುಕೊಂಡು ಪ್ರಾರ್ಥನೆ ಮಾಡದೆ ಹೋಗಿದ್ದಿದ್ದರೆ ಸಿಮೋನ ಸೈತಾನನ ವಶವಾಗಿ ಬಿಡುತ್ತಿದ್ದ. ಯೇಸು ನನಗೆ ಗೊತ್ತಿಲ್ಲ ಗೊತ್ತಿಲ್ಲ ಎಂದು 3 ಬಾರಿ ನಿರಾಕರಿಸಿದ ಅವನು ಯೂದನಂತೆ ತಪ್ಪಾದ ತೀರ್ಮಾನವನ್ನು ತೆಗೆದುಕೊಳ್ಳುವ ಸಾಧ್ಯತೆಗಳಿತ್ತು. ಆದರೆ ಯೇಸು ಆತನಿಗಾಗಿ ಪ್ರಾರ್ಥನೆ ಮಾಡಿದರು. ಯೇಸುವೇ, ಯೇಸು ಮಾಡಿದ ಪ್ರಾರ್ಥನೆಯ ನಿಮಿತ್ತ ಪೇತ್ರ ವಿಶ್ವಾಸವನ್ನು ಕಳೆದುಕೊಳ್ಳದೆ ಮತ್ತೆ ಯೇಸುವಿನೊಟ್ಟಿಗೆ ಮುಖಾಮುಖಿಯಾಗಿ ಒಂದಾದ. ಇವತ್ತು ನಾವು ಪ್ರಾರ್ಥನೆ ಮಾಡಬೇಕಾಗಿರುವುದು ನಮ್ಮ ವಿಶ್ವಾಸವನ್ನ ಕಳೆದುಕೊಳ್ಳಬಾರದು. ಕಷ್ಟ, ಸಂಕಟ, ಇಕ್ಕಟ್ಟು, ಬಿಕ್ಕಟ್ಟು, ಶೋಧನೆ, ವೇದನೆ, ಪ್ರಲೋಭನೆ, ನೋವು, ಹಿಂಸೆ, ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ಯೇಸು ನನ್ನೊಂದಿಗಿದ್ದಾರೆ. ನನ್ನ ಜೀವಿತದಲ್ಲಿ ಏನೆಲ್ಲ ಆಗ್ತಾ ಇದೆ, ಕೆಲವು ಅರ್ಥ ಆಗುತ್ತೆ, ಕೆಲವು ಅರ್ಥ ಆಗ್ತಾ ಇಲ್ಲ. ಆದರೆ ಒಂದು ಮಾತ್ರ ಸತ್ಯ, ನನ್ನ ಯೇಸು ನನ್ನ ರಕ್ಷಕ, ಆತ ಒಳ್ಳೆಯವನು, ಆತ ಸದಾಕಾಲ ನನಗೆ ಒಳ್ಳೆಯದನ್ನೇ ಮಾಡುವವನಾಗಿದ್ದಾನೆ. ನನಗೆ ಸಂಭವಿಸುವ ಎಲ್ಲವೂ ನನಗೆ ಹಿತಕರವಾಗಿ ಪರಿಣಮಿಸುತ್ತದೆ ಎಂಬ ದೃಢ ವಿಶ್ವಾಸದಲ್ಲಿ ನಾವು ಮುನ್ನಡೆಯಬೇಕು. ನೀನು ಪರಿವರ್ತನೆ ಹೊಂದಿದ ನಂತರ ನಿನ್ನ ಸಹೋದರರನ್ನು ದೃಢಪಡಿಸು. ಒಂದು ಕ್ಷಣ ಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಯೇಸುವೇ, ಆ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರಿಂದ ನಮ್ಮನ್ನು ಅಭಿಷೇಕಿಸಿ. ಮುಂಜಾನೆ ಸೂರ್ಯೋದಯವಾಗುವುದಕ್ಕೆ ಮೊದಲೇ ಪ್ರಭು ಯೇಸು ಎದ್ದು ಏಕಾಂತವಾಗಿ ತಂದೆ ದೇವರೊಟ್ಟಿಗೆ ಪ್ರಾರ್ಥನೆ ಮಾಡಿದಂಥ ಒಂದು ಕೃಪೆ. ರಾತ್ರಿ ಇಡೀ ದೇವರೊಟ್ಟಿಗೆ ಬೆಟ್ಟದ ಮೇಲೆ ಏರಿ ಪ್ರತ್ಯೇಕವಾಗಿ ಪರ್ಸನಲ್ ಪ್ರೇಯರಲ್ಲಿ ತಂದೆಯೊಟ್ಟಿಗೆ ಐಕ್ಯವಾಗಿದ್ದಂಥ ಆ ಪ್ರಾರ್ಥನಾ ಶಕ್ತಿ ಎಲ್ಲ ಸಮಯ ಸಂದರ್ಭಗಳಲ್ಲಿ ದೇವರಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರವನ್ನು ಸಲ್ಲಿಸುತ್ತಾ ದೇವರ ಮಹಿಮೆ ಪ್ರಕಟವಾಗಿ ದೇವರಿಗೆ ಮಹಿಮೆಯಾಗುವಂತೆ ಮಾಡಿದಂಥ ಪ್ರಾರ್ಥನಾ ಜೀವನವನ್ನು ನಮಗೆ ಅನುಗ್ರಹಿಸಿರಿ. 1 ಯೋಹಾನ 2 ವಚನ 1 ಮತ್ತು 2ರಲ್ಲಿ, ಪ್ರಿಯರೇ, ನೀವು ಯಾರು ಪಾಪ ಮಾಡಬಾರದೆಂದೇ ನಾನಿದನ್ನು ಬರೆಯುತ್ತಿದ್ದೇನೆ. ಆದರೂ ಒಂದೊಮ್ಮೆ ನೀವು ಪಾಪ ಮಾಡಿದ್ದೆ ಆದರೆ ಭಯಪಡಬೇಡಿ. ನಮ್ಮ ಪರವಾಗಿ ತಂದೆಯ ಬಳಿ ವಾದಿಸಲು ನಮಗೊಬ್ಬ ವಕೀಲರಿದ್ದಾರೆ, ಅವರೇ ಪ್ರಭು ಯೇಸು. ಅವರು ನಮ್ಮ ಪರವಾಗಿ ವಾದಿಸಿ ತಂದೆಯ ಬಳಿ ಯೇಸುವಿನ ರಕ್ತ ಶುದ್ಧೀಕರಿಸಿ ನೀತಿವಂತರಾಗಿ ನಮ್ಮನ್ನು ಮಾರ್ಪಡಿಸುವವರಾಗಿದ್ದಾರೆ. ಜ್ಞಾನೋಕ್ತಿ 24:16 ನೀತಿವಂತನು 7 ಸಾರಿ ಬಿದ್ದರು ಮತ್ತೆ ದೇವರು ಅವನನ್ನು ಎತ್ತಿ ನಿಲ್ಲಿಸುವರು. ಬಿದ್ದು ಹೋದವರನ್ನು ಮತ್ತೆ ಎತ್ತಿ ನಿಲ್ಲಿಸಲು ಶಕ್ತರಾದ ದೇವರಿಗೆ ಸ್ತೋತ್ರವಾಗಲಿ. ಅಪ್ಪ, ನಮ್ಮ ಪ್ರಾರ್ಥನಾ ಜೀವನವನ್ನು ಬಲಪಡಿಸಿ, ಕ್ರಮಪಡಿಸಿ, ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರಿಂದ ನಮ್ಮನ್ನು ಅಭಿಷೇಕಿಸಿ, ಯೇಸುವಿನಂತೆ ಪ್ರಾರ್ಥನಾ ಕೃಪೆ ನಮ್ಮಲ್ಲಿ ಕಾರ್ಯ ಮಾಡಲಿ. ಕುಟುಂಬ ಪ್ರಾರ್ಥನೆಯನ್ನು ಕ್ರಮಪಡಿಸೋಣ. ಗಂಡ ಹೆಂಡತಿ ಮಕ್ಕಳು ಒಟ್ಟಾಗಿ ಸೇರಿ ಪ್ರಾರ್ಥಿಸುವ ಕುಟುಂಬ ಒಟ್ಟಾಗಿ ಜೀವಿಸುವುದು ಕುಟುಂಬ ಪ್ರಾರ್ಥನೆಯನ್ನು ಮಾಡಲು ಕೃಪೆ ನೀಡಿರಿ ಯೇಸುವೆ. ನಮ್ಮ ಸಭಾ ಪಾಲಕರು, ನಮ್ಮ ಆಧ್ಯಾತ್ಮಿಕ ಗುರುಗಳು, ಆಧ್ಯಾತ್ಮಿಕ ದೇವ ಸೇವಕರಿಗಾಗಿ ಪ್ರಾರ್ಥನೆ ಮಾಡುವ ಕೃಪೆ ನೀಡಿರಿ. ದೇವರು ನಮ್ಮ ಕೈಗೆ ಒಪ್ಪಿಸಿರುವ ಕುರಿಮಂದೆ ಶೋಧನೆಗೆ ಒಳಗಾಗದಂತೆ ಅವುಗಳನ್ನು ತಪ್ಪಿಸಿ ಕಾಯ್ದು ಕಾಪಾಡಲು ಅವರಿಗಾಗಿ ಪ್ರಾರ್ಥಿಸುವ ಪ್ರಾರ್ಥನಾ ಕೃಪೆ ನಮಗೆ ಲಭಿಸಲಿ. ಪ್ರಾರ್ಥನೆ ಮೂಲಕ ಒಬ್ಬರನ್ನೊಬ್ಬರು ಬಲಪಡಿಸೋಣ, ಒಬ್ಬರನ್ನೊಬ್ಬರು ದೃಢಪಡಿಸೋಣ. ಎಲ್ಲ ಸಂಕಟಗಳನ್ನು ಜಯಿಸಲು ಪ್ರಾರ್ಥನೆ ನಮಗೆ ನಿತ್ಯ ಸಹಾಯದ ಅಸ್ತ್ರವಾಗಿ ಮಾರ್ಪಾಡಾಗುವಂತೆ, ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ನಮ್ಮ ಹೃನ್ಮನಗಳಲ್ಲಿ ಆಳ್ವಿಕೆ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.